ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವತ್ತಿನ ಕೆಟ್ಟ ಪರಿಸ್ಥಿತಿಯನ್ನು ಕಂಡು ಮನುಷ್ಯ ಮನುಷ್ಯರನ್ನು ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ದೇವರು, ಧರ್ಮ, ಈ ಅನೇಕ ಮೂಢರೂಢಿಗಳ ಮೂಲಕ ಒಂದು ಉತ್ಪಾದಕ ವರ್ಗದವರನ್ನು, ದುಡಿಯುವ ವರ್ಗದವರಿಗೆ ಬಹಳಷ್ಟು ಅನ್ಯಾಯ ಮಾಡ್ತಕ್ಕಂಥದ್ದನ್ನು ಕಂಡು ಮಹಾತ್ಮ ಬಸವಣ್ಣನವರು ಅಂದು ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ದ ಮೂಲಕ ಲಿಂಗ ಆಯತ ಧರ್ಮ ಅಂದರೆ ಇಡೀ ಬ್ರಹ್ಮಾಂಡವೇ ಒಂದು ಲಿಂಗ. ಈ ಬ್ರಹ್ಮಾಂಡದಲ್ಲಿ ಹುಟ್ಟಿ ಬರ್ತಕ್ಕಂಥ ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು, ಎಲ್ಲರ ಒಳಗೆ ಒಬ್ಬನೇ ದೇವನು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸು ಅಂತ ಹೇಳಿದರಲ್ಲ, ಅಂತಹ ಒಂದು ಮಹಾನ್ ವಿಚಾರವನ್ನು ಎಲ್ಲ ವರ್ಗದವರನ್ನು ಅವರ ದುಃಖವೇ ಎನ್ನ ದುಃಖ, ಅವರ ಸುಖವೇ ಎನ್ನ ಸುಖ ಎಂದು ಬಸವಣ್ಣನವರು ಎಂತಹ ಒಂದು ಮಹಾನ್ ಕಾರ್ಯ ಮಾಡಿದರಲ್ಲಪ್ಪ. 892 ವರ್ಷಗಳ ಹಿಂದೆ ಇವತ್ತ ಈ ಭಾರತ ದೇಶದಲ್ಲಿ ನಾವು ಎಲ್ಲ ಕಡೆ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಅನೇಕ ಮೂಢರೂಢಿಗಳು, ಹಲವು ದೈವಗಳ ಆಚರಣೆ ಎಲ್ಲವನ್ನು ನೋಡಿದಾಗ ಮತ್ತೆ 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 ನಮ್ಮ ಬಸವಾದಿ ಶರಣರ ವಚನಗಳೇ ನಮಗೆ ನೆನಪಿಗೆ ಬರ್ತಾ ಇದ್ದಾವೆ. ಈ ಸದ್ದ ಇವತ್ತಿನ ಪರಿಸ್ಥಿತಿಯಲ್ಲಿ ಏನೆಲ್ಲ ನಡೀತಾ ಇದ್ದಾಗ ಅವು ಹೊರಗೆ ಬರ್ತಾ ಇವೆ. ಆ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂತ ಮಹಾತ್ಮ ಬಸವಣ್ಣನವರನ್ನು ಮಹಿಳಾ ಲೋಕಕ್ಕೆ Basava Kalyan ದಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ Anubhava mantapa Basava Kalyan ಕ್ಕೆ ಬಂದು ಅಣ್ಣ ಬಸವಣ್ಣನವರ ಸನ್ನಿಧಿಯಲ್ಲಿ ನಡೀತಕ್ಕಂಥ ಚಿಂತನೆಗಳಲ್ಲಿ ಭಾಗಿಯಾಗಿ ಅವರು ಹೇಳುತ್ತಾರೆ, ಅವತ್ತೇನು ಯಾವುದೇ ವಾಹನ ಇಲ್ಲ, ಯಾವುದೇ ಟ್ರೈನ್ ಇಲ್ಲ, ಯಾವುದೇ ವ್ಯವಸ್ಥೆ ರೋಡ್ ಇಲ್ಲ ಅಂಥ ಸಮಯದಲ್ಲಿ ಬಂದು ವಚನಗಳನ್ನು ಬರೆದಿದ್ದಾರಲ್ಲ ಅನುಭವದ ಮೂಲಕ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಅಂತಯ್ಯ ಅಂಥೇಳಿ ಈ ಒಂದೇ ಒಂದು ವಚನಗಳು ಎಷ್ಟೋ ಜನರಿಗೆ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥದ್ದಾಗಲಿ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಇದೆ. ಅಂತಹ ಅನೇಕ ವಚನಗಳನ್ನು ಕೂಡ ಅಕ್ಕ ಮಹಾದೇವಿರವರು ಬರೆದಿದ್ದಾರೆ. ಹೀಗೆ 770 ಜನ ಅಮರಗಣಗಳು ಲಕ್ಷದ ಮೇಲೆ 96,000 ಶರಣರು ಇದೇ ಬಸವಣ್ಣನ ಭೂಮಿ ಮೇಲೆ ಎಂತಹ ಮಾನವೀಯತೆ ಕೊಟ್ಟು ಹೋಗಿದ್ದಾರಲ್ಲ, ಆ ಗ್ರಂಥವನ್ನು ನಾನು ಕಳೆದ 26 ವರ್ಷಗಳ ಹಿಂದೆ ಓದಿದ ನಂತರ ನಿಜಕ್ಕೂ ಒಂದು ದೊಡ್ಡ ಸಂಪತ್ತು. ಅಲ್ಲಮಪ್ರಭುರವರು ಹೇಳ್ತಾರಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವೆಲ್ಲ ಈ ಜಗಕ್ಕೆ ಇಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ. ಇಂತಪ್ಪ ದಿವ್ಯ ರತ್ನವ ಕೆಡಗುಡದೆ ನೀನು ಅಲಂಕರಿಸಿದೆ ಆದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಶ್ರೀಮಂತರಿಲ್ಲ ಕಾಣ ಎಲೆ ಮನವೇ. ಈಗ ಆ ಒಬ್ಬರು ಸ್ವಾಮೀಜಿಗಳು ಬೆಳಗಾವಿ ಆ ಕಡೆ ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರದಲ್ಲಿ ಅಂತ, ಅವರು ಈ ಬಸವ ಸಂಸ್ಕೃತಿ ಅಭಿಯಾನ 30 ಜಿಲ್ಲೆಗಳಲ್ಲಿ ಭಾಳಷ್ಟು ದಿವಸ ಮಳೆ ಬರ್ತಾಯಿತ್ತು. ಆದರೆ ಬಸವಣ್ಣನವರ ಕಾರ್ಯಕ್ರಮ ಎಲ್ಲೆಲ್ಲಿ ಇರ್ತಾ ಇತ್ತಲ್ಲ, ಯಾವ ಜಿಲ್ಲೆಯಲ್ಲಿ ಅಲ್ಲಿ ಒಟ್ಟೆ ಮಳೆ ಬಂದಿಲ್ಲ 30 ದಿವಸ, 30. ಇಂತಹ ಈ ಪ್ರಕೃತಿಯ ತತ್ವ ಬಸವಣ್ಣನವರು ನಮಗೆ ಈ ಪ್ರಕೃತಿಯ ತತ್ವವನ್ನು ಕೊಟ್ಟಿದ್ದಾರೆ. ಇದೇ ಪ್ರಕೃತಿಯಿಂದ ಈ ನಮ್ಮ ಶರೀರಗಳು, ನಮ್ಮ ಒಳಗಿರ್ತಕ್ಕಂಥ ಜೀವ ಏನಿದೆಯಲ್ಲ ಜ್ಞಾನಶಕ್ತಿ, ಈ ಜ್ಞಾನ ಶಕ್ತಿ ಇಡೀ ಬ್ರಹ್ಮಾಂಡದಲ್ಲಿದೆ. ಪಾತಾಳದಿಂದ ಅತ್ತತ್ತ ಬ್ರಹ್ಮಾಂಡ ಅಂತ ಹೇಳಿದ್ರಲ್ಲ. ಆದರೆ ಆ ಸ್ವಾಮೀಜಿ ಈ ನಮ್ಮ ರಾಜ್ಯದ 30 ಜಿಲ್ಲೆಗಳಲ್ಲಿ ಬಸವ ಸಾಂಸ್ಕೃತಿಕ ಅಭಿಯಾನ ಏನಾಯ್ತಲ್ಲ, ಅವರು ಏನು ನಮ್ಮೆಲ್ಲರನ್ನ ಎಷ್ಟು ಬೈದಿದ್ದಾರೆ ಅಂದರೆ ಏನೆಲ್ಲ ಇಷ್ಟೊಂದು ಕೆಟ್ಟ ಶಬ್ದದಿಂದ ಬೈದಿದ್ದಾರೆ ನಮ್ಮೆಲ್ಲರಿಗೂ, ಬಸವ ಅಭಿಮಾನಿಗಳಿಗೂ. ಅಂದರೆ ಬಸವ ಅಭಿಮಾನಿಗಳಂದರೆ ಬರೀ ಲಿಂಗಾಯತರಲ್ಲ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಈ ಎಲ್ಲ ವರ್ಗದವರು. ನೀವು ಎಲ್ಲ ವರ್ಗದವರಿಗೆ ಬೈದಿದ್ದೀರಿ ಸ್ವಾಮಿ. ಏನು ಮತ್ತೆ ಏನು ಈ ಜನಗಳು ಏನು ಮಾಡ್ತಾ ಇದ್ದಾರೆ? ಯಾಕಂದರೆ ಮೂಢನಂಬಿಕೆಗಳು ಸಾವಿರಾರು ವರ್ಷಗಳಿಂದ ಇಂಥವರೇ ಬಿತ್ತಿದ್ದಾರೆ. ಅವ್ರ ತಲೆಯಲ್ಲಿ ದೇವರಂದು ಎಲ್ಲಿದ್ದಾನೆ ಅಂದರೆ ಗುಡಿಯಲ್ಲಿದ್ದಾನೆ, ದೇವರಿಲ್ಲಿದ್ದಾನೆ ಅಲ್ಲಿದ್ದಾನೆ, ಇಲ್ಲಿದ್ದಾನೆ ಅಲ್ಲಿದ್ದಾನೆ, ಈ ಥರ ಇವರೇ ಹೇಳಿದಾರಲ್ಲ. ಇಂತಹ ಸುಳ್ಳು ಗೊಳ್ಳು ಪೊಳ್ಳುಗಳನ್ನು ಅನುಭವ ಮಂಟಪದಲ್ಲಿ ಬಸವಾದಿ ಶರಣರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು. ಇದರ ಅರ್ಥ ಏನಪ್ಪ? HIV ರೋಗ ಬಂದು ಹೋಯ್ತಲ್ಲ, ಇದೇ ವಚನವನ್ನು ಪ್ರತಿಯೊಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಬರೆದು ಬೋರ್ಡ್ ಹಾಕಿದರೆ, ನಿಮ್ಮೆಲ್ಲ ಮಠಗಳಲ್ಲಿ ಹಾಕಿದರೆ ಎಷ್ಟೋ ಜನರು ಆ HIV AIDS ರೋಗ ಬರ್ತಾ ಇರಲಿಲ್ಲ. ಇಂಥ ಕಾರ್ಯಕ್ರಮ ನಿಮ್ದದ, ನೀವು ಸ್ವಾಮಿಗಳು ಆದವರು ಈ ಕರ್ತವ್ಯನಪ್ಪ. ಹಾಂ, ಮತ್ತು ನಿಮ್ಮ ಮಠ ವಿರಕ್ತ ಮಠ ಇದೆ ಅಂತ ಹೇಳ್ತಾರೆ.
ಅಲ್ಲಿ ಒಂದು ಮೊನ್ನೆ ಎಲ್ಲೋ ಕಾರ್ಯಕ್ರಮ ಇತ್ತದು, ಕೈಯಲ್ಲಿ ಇಷ್ಟಲಿಂಗ ಹಾಕಿದ್ದು ಬ್ಯಾನರ್ ಇದೆ. ಅಂಥ ಜಾಗದಲ್ಲಿ ನಿಂತು ನಾವು ಬಸವಣ್ಣನ ತತ್ವ ಹೇಳೋರು ಗುಡಿಗೆ ಹೋಗಬೇಡ್ರಿ, ಗುಡಿಗೆ ಹೋಗ್ಬೇಡ್ರಿ ಅಂತ ಅಂತೇವಂತ. ಹಂಗೆ ಹೆಂಗೆ ನಾವು ಹೇಳ್ತೇವಪ್ಪ? ಹಾಂ, ಹಂಗೆ ಹೆಂಗೆ ಹೇಳ್ತೇವೆ ನಾವು? ಯಾರು ಹೇಳಿದ್ರೆ ಹಂಗೆ? ಪ್ರೂಫ್ ತೋರಿಸೋಳಿ ನೋಡೋಣ. ನಾವು ಬಸವಣ್ಣನವರ, ಅಲ್ಲಮಪ್ರಭುರವರ ವಚನಗಳ ಆಧಾರ ಮೇಲೆ ಮಾತಾಡ್ತೇವೆ ಜಿ ಸ್ವಾಮೀಜಿ. ಜರ ಅರ್ಥ ಮಾಡಿಕೊಳ್ಳಿ. ಯಾರಲ್ಲಿಂದ ಯಾವ ಗುಣಗಳನ್ನು ಕಲಿತು ಈ ಬಸವಣ್ಣನ ತತ್ವ ಹಾಳು ಮಾಡಕ್ಕೆ ಹೊರಟಿರಪ್ಪ ನೀವು? ಹಾಂ, ಜನ ಇವತ್ತೆಲ್ಲ ನಾಳೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ನೀವು ಆತ್ಮವಂಚಕರಾಗಬೇಡಿರಿ. ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ರಲ್ಲ, ಅವ್ರಿಗೆ ಬಿಜ್ಜಳನ ಒಂದು ತಾಡುವಲೆ ಮೇಲೆ ಬರೆದಿದ್ವು, ಓದಿದಾಗ ಕೋಟಿಗಟ್ಟಲೆ ಮುತ್ತು ರತ್ನಗಳು ಸಿಕ್ಕಿವು. ಅದೇ ಸಂದರ್ಭದಲ್ಲಿ ಬಿಜ್ಜಳ ರಾಜ ಬಸವಣ್ಣನವ್ರಿಗೆ ಗುಡಿಗಳು ಕಟ್ಟ್ರಿ ಅಂತ ಹೇಳಿ ಎಷ್ಟು ಹೇಳಿದ್ರು, ಕಟ್ತಾ ಇರಲಿಲ್ಲ. ಅವ್ರು ಏನು ಹೇಳ್ತಾರೆ, ಇದು ಸಮಾಜದ ದುಡ್ಡು, ಸಮಾಜದ ಒಳ್ಳೆ ಕಾರ್ಯಕ್ಕೆ ಬೆಳೆಸ್ರಿ ಅಂತ ಹೇಳಿದಾರೆ ಗೊತ್ತಾ? ಆದ್ದರಿಂದ ಬಸವಣ್ಣನವರ ವಚನ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಏನರ್ಥ ಇದು? ಏನಾಗ್ತದ ಸ್ವಾಮೀಜಿ? ನಾವು ಗುಡಿಗೆ ಹೋಗಬೇಡ ಅಂತಂದಾಗ ಆಗ್ತದ ಅಥವಾ ಹೋಗಂದ ಅಂದಾಗ ಆಗ್ತದ ಹೇಳ್ಬೇಕು. ಇದರ ಉತ್ತರ ಕೊಡಲೇಬೇಕು ನೀವು ಸಮಾಜಕ್ಕೆ. ಮನಸ್ಸು ಬಂದಂಗೆ ಬೈದಿರಲ್ಲ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಅದು ಕಾರ್ಯಕ್ರಮದಲ್ಲಿ ಹೋಗಿ ಬಂದವರಿಗೆಲ್ಲ 2,50,000ಕ್ಕಿಂತ ಹೆಚ್ಚು ಜನರು ತಮ್ಮ ದುಡ್ಡು ಖರ್ಚು ಮಾಡಿ ಹೋಗಿದ್ದಾರಪ್ಪ. ನಾವೆಲ್ಲ ದುಶ್ಚಟ, ದುರ್ಗುಣ, ದುರ್ನಡತೆ, ಅಜ್ಞಾನದಲ್ಲಿ ಸಿಲುಕಿ ಒದ್ದಾಡ್ತಕ್ಕಂಥ ಜನರಿಗೆ ಮಹಾತ್ಮ ಬಸವಣ್ಣನವರು ಸರಳ ಜೀವನ ಕೊಟ್ಟಿದ್ದಾರೆ. ನಾವು ಎಲ್ಲಿದ್ದೀವಿ ಅಲ್ಲೇ ನಾವು ಇಷ್ಟಲಿಂಗವನ್ನು ಧ್ಯಾನ ಮಾಡಿ ನಮ್ಮ ದೇವರನ್ನು ನಾವು ಪೂಜಿಸಬಹುದು. ಇದು ತಪ್ಪಿದನ? ಉತ್ತರ ಕೊಡಬೇಕಿದ್ರದು. ಯಾಕೆಂದರೆ ನೋಡಿ, ದೇಶದಲ್ಲಿ ಅವತ್ತ 4-5 ವರ್ಗಗಳನ್ನು ಮಾಡಿ ಏನು ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಇತ್ತಲ್ಲ. ಆ ಸಂದರ್ಭದಲ್ಲಿ ಎಲ್ಲರೂ ಬಡವರೇ ಇದ್ರಲ್ಲಪ್ಪ. ಆ ಕಾರಣಕ್ಕಾಗಿ ಗುಡಿಗಳು ಹೋಗಬೇಡ್ರಿ, ಅಲ್ಲಿ ಹೋಗಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ. ಎಲ್ಲ ಗುಡಿಗಳು ಆವಾಗಿನ ಕಾಲದಾಗ ಬ್ಯಾಂಕ್ಗಳಿದ್ದವು. ಜನರಿಗೆ ಭಯಪಡಿಸಿ ಆ ದುಡ್ಡೆಲ್ಲ ಮೂರ್ತಿ ಕೆಳಗಿಟ್ಟು ಇಲ್ಲಿ ದೇವರಿದ್ದಾನೆ ಅಮ್ಮಣ, ಅಲ್ಲಿನ ಸಂಪತ್ತು ಯಾರು ಮುಟ್ಟಬಾರ್ದು. ಇದು ಎಲ್ಲ ನಿಮ್ಮ ಐಡಿಯಾಗಳು ಇರ್ತಾವು, ನಮಗೇನು ತಿಳಿಯಲ್ಲ. ಯಾಕಂದರೆ 26 ವರ್ಷದ ನಾವು ವಚನಗಳು ಓದ್ತಾ ಇದ್ದೀವಲ್ಲ.
ಅದಕ್ಕೆ ಎಲ್ಲರಿಗೂ ದೇವರು ಬೇಕಲ್ಲ, ಆ ಸತ್ಯವನ್ನು ತಿಳಿಸುವ ಸಲುವಾಗಿ ಈ ನಡೆದಾಡುವ ಗುಡಿ, ಜೀವಂತ ಗುಡಿ, ಒಬ್ರಿಗೊಬ್ಬ ಕೊಡ್ತಕ್ಕಂಥದ್ದು ತೆಗೆದುಕೊಳ್ತಕ್ಕಂಥ ಗುಡಿ ಇದು ನಿಜವಾಗಿರ್ತಕ್ಕಂಥ. ಈ ಗುಡಿದ ಪಿಲ್ಲರ್ಗಳು ಯಾವಪ್ಪ? ಕಂಬಗಳಂದ್ರೆ ಕಾಲುಗಳು. ಇದ್ರ ಬಾಡಿ ಎಲ್ಲದ ಸುತ್ತಮುತ್ತಿನ ಗೋಡೆ, ಗೋಡೆ ಅಂದರೆ ಇದು ಶರೀರ. ಈ ಗುಡಿದ ಕಳಸ ಯಾವುದಪ್ಪ ಅಂದರೆ ಈ ತಲೆ. ಇದಕ್ಕೆ ಬಂಗಾರ ಕಳಸ ಅಂತ ಹೇಳಿದೆ, ಕಬ್ಬಿಣ ತಾಮ್ರ ಅಂತ ಹೇಳಿಲ್ಲ. ಇದೇ ತಲೆಯಿಂದ ಜಗತ್ತಿನ ವಿಮಾನ ಹಾರಾಡುವ ವಿಮಾನ ಕಂಡು ಹಿಡಿದಲ್ಲಪ್ಪ, ಸಮುದ್ರದ ಮೇಲೆ ತೇಲಾಡುವ ಕಂಡು ಹಿಡಿದ. ಇವತ್ತು ಹಲವು ಅಂದ್ರೆ ಎಲ್ಲಿಂದ ಇಷ್ಟೊಂದು ಕಂಡು ಹಿಡಿತಾನೆ ಮನುಷ್ಯ ಅಂದ್ರೆ ಈ ತಲೆಲಿಯ ಇಂದು ಕಾಲಿಲಿಂದ ತಲೆಲಿಂದ ಕಂಡು ಹಿಡಿತಾನಿಲ್ಲ. ಹಾಂ, ಇದಕ್ಕೆ ಹೊನ್ನ ಕಳಸವಯ್ಯ ಅಂದರು. ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ಕೂಡಲ ಸಂಗಮ ದೇವ ಅಂದ್ರೆ ಕೂಡಲ ಸಂಗಮ ಊರಲ್ಲ, ವಚನಗಳ ನಾಮಾಂಕಿತ ಯಾವುದೇ ಯಾರೇ ಇರಲಿ ಶರಣರದು ಅಂತರಂಗ ಆತ್ಮಸಾಕ್ಷಿಲಿಂದ ಬರೆದಿರ್ತಕ್ಕಂಥವೇ ನಾಮಾಂಕಿತವ. ಕಟ್ಟಿದ ಗುಡಿಗಳೆಲ್ಲ ಇವತ್ತಿಲ್ಲ ನಾಳೆಗೆ ಬಿದ್ದು ಹೋಗ್ತವೆ. ಅವು ಎಲ್ಲಿವರೆಗೆ ಇರ್ತಾವೆ ಅಲ್ಲಿವರೆಗೆ ನಮ್ಗೆ ಏನು ಕೊಟ್ಟಿಲ್ಲ, ನಮ್ದಿಂದ ಏನು ತಗೊಂಡಿಲ್ಲ. ಈ ಪೂಜಾರಿ ಪುರೋಹಿತ ಶಾಹಿಗಳು ನಮ್ಮನ್ನು ಮೋಸ ಮಾಡಿ ಕೈ ಕೆಸರು ಆಗಲಾರದೆ ಬಾಯಿ ಮೊಸರು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಿರಲ್ಲಪ್ಪ ನೀವು. ಮಾಡಿಕೊಂಡು ಮತ್ತು ಇವತ್ತು ಸತ್ಯ ಹೇಳಕ್ಕೆ ಹೋದ್ರೆ ಅದ್ರ ಉಲ್ಟಾ ಪಲ್ಟಾ ಮಾಡಿ ಜನರಿಗೆ, ಆ ಮುಗ್ಧ ಜನರು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ್ಸ್ಕೊಂಡು ಗುಡಿಗೆ ಹೋಗೋಣ ಅಂದ್ರೆ, ಗುಡಿಗೆ ಹೋಗೋಣ ಅಂತಂದಿಲ್ಲಪ್ಪ, ನೀವು ಹೋಗ್ರಿ ಬೇಕಾದ್ರೆ ಬಿಡ್ರಿ, ಇದೇ ನಿಜವಾಗಿರ್ತಕ್ಕಂಥ ಗುಡಿ ಅದ ಅಂತ ಹೇಳಿದ್ದಾರೆ ಬಸವಣ್ಣವರು. ಏನು ತಪ್ಪದ ಹೇಳ್ಬೇಕಪ್ಪ ಸ್ವಾಮೀಜಿ? ಹಾಂ, ಏನು ತಪ್ಪದ ಹೇಳ್ರಿ? ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನದ ಕಳಸ. ಜಂಗಮ ಅಂತಂದ್ರೆ ಐಗಳು ಮಂದಿ ಕಾವಿ ಬೀವಿ ಅದು ಇದು ಏನಿಲ್ಲ, ನೀವೊಂದು ವಿಶೇಷ ಜಾತಿ ಅಂತಿಲ್ಲ. ಜಂಗಮ ಅಂದರೆ ಜೀವಗಳು, ಎಲ್ಲ ಜೀವಗಳಲ್ಲಿ ದೇವರನ್ನ ಕಾಣರಪ್ಪ ಅಂಥೇಳಿ ಇಂಥ ಒಂದು ತತ್ವ ಜಗತ್ತಿನಾಗ ಯಾರೋ ಹೇಳಿದ್ರ ನೀವೆಲ್ಲ ಸ್ವಾಮಿಗಳು ಕೂಡಿ ಆ ಬಸವಣ್ಣನವ್ರ ತತ್ವದ ವೈರಿಗಳಾಗ್ತಾ ಇದ್ರಿ. ಅದಕ್ಕೆ ಸಹಕಾರ ಮಾಡೋ ಬದಲಾಗಿ ಟೀಕೆ ಮಾಡ್ತಕ್ಕಂಥ ಮಾಡ್ತಿರಲ್ಲಪ್ಪ. ಆತ್ಮವಂಚಕರಾಗಬಾರ್ದು ಅಂತೇಳಿ ನಾವು ವಿನಂತಿ. ಮತ್ತು ಭಯ ಪಡಿಸ್ತಕ್ಕಂಥ ಹಣಿ ಮೇಲೆ ಏನು ಸಿಕ್ಕಿ ಹಚ್ಕೊಂಡು ನೋಡ್ರಿ, ಆ ಬ್ಯಾನರ್ ಮೇಲೆ ನೋಡಿನಿ ಕೈದಲ್ಲಿ ಇಷ್ಟ ಲಿಂಗ ಹಿಡಿದಿದ್ದು ಇಟ್ಕೊಂಡು ಹೆಂಗೆ ಬೇಕು ಹಂಗೆ ಬಸವಣ್ಣನ ತತ್ವಕ್ಕೆ ಬೈತಾರೆ ಇವರು. Anubhava mantapa ಶರಣರಿಗೆ ತತ್ವ ನೋಡಿ, ನಾವಂತೂ 12ನೇ ಶತಮಾನದಲ್ಲಿ ಇದ್ದಿಲ್ಲ. ಈ ವಚನಗಳನ್ನು ಓದಿದ ಬಳಿಕ ನಿಜಕ್ಕೂ ನಮ್ಮ ಜೀವನವೇ ಪರಿವರ್ತನೆ ಮಾಡಿಕೊಳ್ತಾ ಇದ್ದೀವಿ. ನಿಮ್ಮಂಥ ಯಾವ ಗುರುಗಳಿಂದ ನಾವು ಯಾರೂ ಪರಿವರ್ತನೆ ಆಗಿಲ್ಲ, ಆಗಲಿನೂ ಮುಂದೆ. ಇದರಲ್ಲಿ ಕನ್ನಡದ ವಚನಗಳಿವೆ, ಚಿಕ್ಕ ಚಿಕ್ಕ ವಚನಗಳು ಓದೋದ್ರ ಮೂಲಕ ನಮ್ಮ ನಡೆ ನುಡಿ ವಿಚಾರ ಆಚಾರ ಎಲ್ಲ ಸುದ್ದಿ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮಂಥವ್ರು ಏನೂ ಮಾಡಿಲ್ಲಲ್ಲ, ಮತ್ತು ನಾವೇನು ಮಾಡ್ಬೇಕಪ್ಪ? ಇನ್ನೊಂದು, ಬಸವಣ್ಣನವರ ವಚನ: ನೀರಿಂಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿನೇ ಶೃಂಗಾರ, ವಿಭೂತಿನೇ ಶೃಂಗಾರ ಅಂತ ಹೇಳಿದ್ರಲ್ಲಪ್ಪ. ನೀವೇ ಹಣಿ ಮೇಲೆ ವಿಭೂತಿನೂ ಇಲ್ಲ, ಬಾಯಲ್ಲಿಂದ ಒಳ್ಳೆ ಶಬ್ದನೂ ಬರ್ತಾ ಇಲ್ಲ. ಈ ವಿಭೂತಿ ಯಾಕೆ ಹಚ್ಕೊಳ್ತಾರೆ ಹೇಳ್ರಲ್ಲ ನೋಡೋಣ. ವಿಭೂತಿ ಹಚ್ಕೊಳ್ಳೋದು ಏನೆಂದರೆ ಸಮಾಜದಲ್ಲಿ ಎಲ್ಲರೂ ಕೂಡಿ ಬದುಕಬೇಕು. ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ ಏನಾರ ತೊಂದರೆ ಆದ್ರೆ ನೋವಾಗ್ತಾನೆ ಇಲ್ಲ? ಹಾಗೆ ಸಮಾಜದಲ್ಲಿ ಯಾರಿಗೂ ಕೂಡ ನೋವು ಕೊಡಬಾರ್ದು, ಅಪಶಬ್ದಗಳು ಮಾತಾಡಬಾರ್ದು. ಆ ಕಾರಣಕ್ಕಾಗಿ ಕಾಮ, ಕ್ರೋಧ, ಮದ ಮತ್ಸರಗಳೆಲ್ಲ, ಲೋಭ ಮೋಹಗಳೆಲ್ಲ ವೈರಿಗಳನ್ನು ಸುಟ್ಟಿ ನಾನು ಜೀವನದಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂಥೇಳಿ ಈ ವಿಚಾರದಿಂದ ಬದುಕಲಿಕ್ಕೆ ಹೇಳಿದ್ರಲ್ಲ, ಆ ಸುಟ್ಟಿದ ಬೂದಿನೇ ಇದು ವಿಭೂತಿ ಇದೆ. ನೀವು ಭಯ ಪಡಿಸ್ತಕ್ಕಂಥದ್ದೇನು ಹಚ್ಕೊಳ್ತಾ ಇದ್ರಲ್ಲ, ನಮಗೆಲ್ಲ ಯಾರು ಇದು ಎಲ್ಲ ಕಲಿಸ್ತಾ ಇದ್ರೆ ನಿಮ್ಮಂಥವ್ರೆ. ಮತ್ತು ಪಾಠಗಳು ಹೇಳ್ತಾರೆ ನಿಮ್ಮ ಮನ್ಯಾಗ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಬುದ್ಧಿ ಮಾತು ಹೇಳ್ರಿ. ಏನು ಸಂಸ್ಕಾರ? ನೀವೇ ಮನ್ಸು ಬಂದಂಗೆ ಬೈತ್ರಿ ನಮ್ಮಂಥವ್ರಿಗೆ. ನೀವು ಸಮಾಜದಾಗ ಏನು ಒಳ್ಳೇದು ಮಾಡ್ತೀರಿ ಹೇಳಿ ನೋಡೋಣ. ಯಾರನ್ನಿಂದ ಕಲ್ಕೊಂಡು ಬಂದ್ರಿ ಇಂಥವೆಲ್ಲ ಬೈಗಳು? ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಮೃದು ವಚನವೇ ಸಕಲ ಜಪಂಗಳು, ಮೃದು ವಚನವೇ ಸಕಲ ತಪಂಗಳು, ಸದು ವಿನಯವೇ ಸದಾ ಶಿವನ ಒಲುಮೆ, ಕೂಡಲ ಸಂಗಮ ದೇವ ನಂತಲ್ಲ ವಲ್ಲನೀಯ. ಇಂಥ ವಚನಗಳು ಓದ್ರಪ್ಪ ಸ್ವಾಮೀಜಿ, ಓದಿ ನಾಲ್ಕು ನಿಮ್ಮ ಭಾಗದಾಗ ಅಲ್ಲಿ ಎಷ್ಟೋ ಜನರು ದುಶ್ಚಟ, ದುರ್ಗುಣ, ದುರ್ನಡತೆ ಏನೆಲ್ಲ ಮಾಡ್ತಕ್ಕಂಥವ್ರು ಇದ್ದಿರ್ಬೋದು. ನಿಮ್ಮ ಏರಿಯಾದಾಗೂ ಎಲ್ಲ ಕಡೆ ಇದ್ದಾರೆ, ಇರ್ತೀವಿ. ನಮ್ಮ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ತರಬೇಕಾದ್ರೆ ನೀವು ನಿಮ್ಮ ಈ ಕೆಟ್ಟ ವಿಚಾರಗಳನ್ನು ಬಿಟ್ಟು, ಬಸವಣ್ಣನವರ ತತ್ವದ ಮಠ ಇದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ, ಅದು ಅಲ್ಲಮ ಪ್ರಭುರವ್ರ ಮಠ ಇದೆ ಅಂತ ಹೇಳ್ತಾರೆ, ವಿರಕ್ತ ಮಠ. ಅದೆಲ್ಲ ಬದಲಾವಣೆ ಮಾಡ್ಕೊರಿ ನಿಮ್ಮದೆಲ್ಲ. ಏನು ಆ ಮಠಗಳಂತಂದರೆ ಏನು ಕೆಂಪಂದೆ ಬಟ್ಟೆ ಹಾಕಬೇಕು, ಅದೇ ಮಾಡ್ಬೇಕಂತ. ಈಗ ನಾವು ಪ್ರಚಾರ ಮಾಡ್ತಾ ಇಲ್ವಾ ಬಸವಣ್ಣ ತತ್ವ? ನಮ್ಗೆ ಯಾರ ಕಾರ್ ಕೊಟ್ಟಿರಾ? ನಮಗೇನು ಹೊಲ ಕೊಟ್ಟಿರಾ? ನಮಗೇನು ಪ್ರಾಪರ್ಟಿ ಕೊಟ್ಟಿರಾ ಹೇಳಿ? ಆದ್ರೂ 26 ವರ್ಷದಿಂದ ನಾವು ಜನಸಾಮಾನ್ಯರಿಗೆ ಹೇಳ್ತಾ ಇದ್ದೀವಿ, ನಿಮ್ಗೆಲ್ಲ ಕೊಟ್ಟರು ಮತ್ತೆ ಬೆಂಕಿ ಹಚ್ತಾ ಇದ್ರಲ್ಲಪ್ಪ, ಜಗಳ ಹಚ್ತಾ ಇದ್ರಲ್ಲ, ಗುಡಿಗೆ ಹೋಗ್ಬೇಡಂದ್ರ, ಅದಕ್ಕೆ ಹೋಗ್ಬೇಡಂದ್ರ. ಎಲ್ಲರೂ ಗುಡಿ ಕಟ್ಲಕ್ಕ ದುಡ್ಡು ಸಿಗ್ತಾವ ಬಡವರಿಗೆ? ಒಬ್ಬರು ಮನೆ ಮೇಲೆ ತಗಡ ನೀರು ಮಳೆ ಬಂದು ನೀರು ಸೋರ್ತಾ ಇದೆ, ಅವ್ರು ಯಾವ ಅವ್ರ ಮನೆಯೇ ಸರಿ ಆಗಲ್ಲ, ಗುಡಿಯಲ್ಲಿ ಕಟ್ಟಬೇಕಪ್ಪ ಅವರು. ತಾವೆಲ್ಲಿದ್ದಲ್ಲಿ ನೆನಪಿಸ್ಕೊಡ್ರಪ್ಪ, ನಿಮ್ಮೊಳಗೊಬ್ಬ ಇದ್ದಾನೆ, ಈ ದೇಹವೇ ನಡೆದಾಡುವ ದೇವರು ನಿಮ್ಮೊಳಗಿದ್ದಾನೆ ಅಂಥೇಳಿ ಇಂಥ ಸತ್ಯವನ್ನು ಹೇಳಿದ್ರು ಕೂಡ ಎಲ್ಲ ನಾಲ್ಕು ನನ್ನ ಮಕ್ಕಳು ಭಾಳ ಮಂದಿ ಈ ಬಸವಣ್ಣನ ತತ್ವದ ವೈರಿಗಳೇ ಆಗಿದ್ದಾರೆ ಎಲ್ಲರೂ. ಈ ಪ್ರವಚನ ಹೇಳ್ತಾರ ಏನು ಭಾಳ ಮಂದಿ ಅಂದ್ರೆ ಏಕದೇವೋಪಾಸನೆ ಮಾಡ್ರಪ್ಪ, ಎಲ್ಲರೂ ನಿಮ್ಮ ಶರೀರ ದೇವಾಲಯ ಅಂತ ನಂಬ್ರಿ ಅಂಥೇಳಿ ಇಷ್ಟಲಿಂಗ ಎದೆ ಮೇಲೆ ಧರಿಸಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು, ಬಸವ ಮಂಟಪಗಳು ಸ್ಥಾಪನೆ ಮಾಡ್ಲಕ್ಕೆ ಇವ್ರ ಕಾಯಕ್ಕಿತ್ತಲ್ಲ, ಇವರೇ ಮಾಡಿ ಇವ್ರಿಗೆ ನಾವೆಲ್ಲ ಕೊಟ್ಟಿದ್ದೆವು. ಇವ್ರು ನಮಗೇನು ಕೊಟ್ಟಿದ್ದಾರೆ ಹೇಳ್ರೋಳು ನೋಡೋಣ ಯಾರಾದರೂ. ನಾ ಇದೊಂದು ವಿಡಿಯೋ ಯಾಕೆ ಮಾಡ್ತಾಯಿದ್ನಿ ಅಂದರೆ, ನಮ್ಮ ಕೈಯಲ್ಲಿ ದುಡ್ಡು ಖರ್ಚು ಮಾಡಿ ಬೆಂಗಳೂರಿಗೆ ನಾವು ಎಲ್ಲ ಕಡೆ ತಿರುಗಿದೆವು, ಆ ಲಿಂಗಾಯತ ರ್ಯಾಲಿಗೆ ಹೋಗಿ ಬಂದೆವು. ಇನ್ನೆಲ್ಲ ಈ ತತ್ವಕ್ಕೆ 26 ವರ್ಷ ನಮ್ಗೆ ಗೊತ್ತಾಗಿದ್ಮೇಲೆ ಇದೊಂದು ಎಲ್ಲಕ್ಕ ದೊಡ್ಡ ಸಂಪತ್ತು ಅಂತೇಳಿ ನಮ್ಗೆ ಗೊತ್ತಾಯ್ತು ಜೀವನದಾಗ. ನಾವು ಮಾಡ್ತಾಯಿದ್ರೆ ಈ ಸ್ವಾಮೀಜಿ ಅನ್ನೋದಲ್ಲ ಪೂರ ಎಲ್ಲ ನಮ್ಮಂಥವ್ರಿಗೆ ಬೈತಾ ಇದ್ದಾರೆ. ಬಸವ ನಮಗೆ ಬೈದ್ರೆ ಶರಣರಿಗೆ ಬೈದಂಗಲ್ಲಪ್ಪ ಸ್ವಾಮೀಜಿ. ಈ ಮಾತು ತಪ್ಪಾಗ್ಯದ ಅಂಥೇಳಿ ವಾಪಸ್ ತಕ್ಕೊಂಡ್ರಲ್ಲ, ದೇವ್ರು ನಿಮ್ಗೆ ಮುಕ್ತಿ ಕೊಡ್ತಾನೆ. ಇಲ್ಲಿ ಹೋದ್ರೆ ನಮ್ಮ ಶರಣರದ್ದು ಶಾಪ್ ಹೆಂಗೆ ಹತ್ತದಂದ್ರೆ ಒಂದು ವಚನ ಇದೆ ಒಂದು, ಇಂಥವ್ರು ಇದ್ದಿರ್ಬೇಕು ಆಗಲೂ ಕೂಡ. ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕವನ್ನು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆ ನಾಡಿದಂತೆ, ನಮ್ಮ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಅಂತ ಹೇಳ್ಯಾರಪ್ಪ. ಈಗ ನಿಮ್ಮ ಅರ್ಜಿ ಇದರ ಅರ್ಥ ತಿಳ್ಕೊರಿ, ಆ ರಾತ್ರಿ ಮಲ್ಕೊಂಡಾಗ ಅವಲೋಕನ ಮಾಡಿರಿ ಏನು ಅಂಥೇಳಿ ವಿನಂತಿಸ್ಕೊಳ್ತಾ, ಇಂತಹ ವಿಚಾರಗಳು ನಾವು ಯಾಕೆ ಈ ವಿಡಿಯೋ ಮಾಡಿಬಿಡ್ತಾ ಇದ್ದೀನಿ ಅಂದರೆ, ಎಲ್ಲ ಕಡೆ ಬಸವ ದ್ರೋಹಿಗಳು, ಬಸವ ಕಲ್ಯಾಣದಲ್ಲೂ ಹಾಗೆ, ಎಲ್ಲಿ ನೋಡಿದ್ರಲ್ಲಿ ಹಾಗೆ, ಎಲ್ಲ ಉಲ್ಟಾ ಪಲ್ಟಾ ವಿಚಾರಗಳು. ಎಲ್ಲಿ ಶರಣರ ಸ್ಥಳ ಬರ್ತದೆ ಅದ್ರ ಮೇಲೆ ಮತ್ತೆ ಏನಾರು ಮಾಡೋದು, ಮತ್ತೆ ಕಲಬೆರಕೆ ಮಾಡೋದು. ಇದೇ ಇವರೆಲ್ಲರೂ ಏನು ಮಾಡಿದಾರೆ ಹೇಳಿ, ಬಹಳ ದೊಡ್ಡ ಒಂದು ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಾ ಇದ್ರಲ್ಲ. ನೀವು ಸಮಾಜದ ಬಗ್ಗೆ ಏನೇ ನಾಲ್ಕು ಮಾತು ರುಚಿ ರುಚಿ ಮಾತು ಹೇಳ್ತಿರ್ಬೇಕು, ಆದರೆ ನಿಮ್ಮ ಮನಸ್ಸಿನಲ್ಲಿ ಏನದ ಅಂಬುದು ಕೂಡ ಬಸವಣ್ಣವ್ರು ಇನ್ನೊಂದು ವಚನ ಹೇಳ್ತೀನಿ. ಮನಸ್ಸಿನಲ್ಲಿ ಬೇರೆ, ಜನರಿಗೆ ಉಪದೇಶ ಮಾಡೋದು ಬೇರೆ. ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿರುವುದು ನಂಜು ಕಂಡಯ್ಯ. ಈ ಕಣ್ಣುಗಳಲ್ಲಿ ಒಬ್ಬನ ಕರೆವಳು, ಈ ಮನದಲ್ಲಿ ಒಬ್ಬನ ನೆನೆವಳು, ಈ ಮಾನಸಿ ಗಳಿಯ ನಂಬದಿರು ನಂಬದಿರು ಕೂಡಲ ಸಂಗಮ ದೇವ. ಇಂತಹ ಜನರ ಕಂಡೆ ಈ ವಚನಗಳನ್ನು ಬರೆದಿದ್ದಾರೆ ಅಂತ ಹೇಳ್ತಾ, ಕೊನೆಯದಾಗಿ ಎಷ್ಟು ಹೇಳಿದರೂ ಕೂಡ ಕಡಿಮೆ ಇದೆ. ಎಷ್ಟೊಂದು ಕಸ ತುಂಬ್ಯಾರ ಈ ದೇಶದಲ್ಲಿ. ಆಬಾಬಾಬ, ಮಹಾಪಾಪಿಗಳು ಮಹಾಪಾಪದ ಕಾರ್ಯ ಮಾಡಿ ಮತ್ತೆ ಮೆರಿತಾ ಇದ್ದಾರೆ ತಾವೆಲ್ಲರೂ. ಹಾಂ, ಏನು ಮಾಡ್ಬೇಕಪ್ಪ? ಏನು ಈಗೇನಿಲ್ಲ. ಇಷ್ಟು ನಾನು ಆ ವಚನಗಳಲ್ಲಿರ್ತಕ್ಕಂಥ ಭಾವಾರ್ಥ ನನ್ನ ಮನಕ್ಕೆ ಮುಟ್ಟಿದಾಗ ನನ್ನ ಭಾರತ ದೇಶ, ನನ್ನ ಸಮಾಜ ಎಲ್ಲರೂ ಒಂದಾಗಿ ಬದುಕುವ ಕಾರಣಕ್ಕಾಗಿ ನಾನು ಪದೇ ಪದೇ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಭಾರತ ದೇಶ ಜಗತ್ತಿನಲ್ಲಿಯೇ ಒಂದು ಸುಂದರವಾದ ದೇಶವಿದೆ. ಹಾಳು ಮಾಡಬೇಡಿರಣ್ಣ, ಹಾಳು ಮಾಡಬೇಡಿರಣ್ಣ. ನಿಮ್ಮ ನಿಮ್ಮ ಸ್ವಾರ್ಥಕ್ಕಾಗಿ ನಿಮಗೆ ಒಳ್ಳೆಯ ಕಾರ್ಯ ಮಾಡಿದರೆ ನಿಮಗೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ ಅಂತ ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣಾರ್ಥಿ.